Hello friend, welcome to my blog. ಇವತ್ತಿನ ವಿಷಯ ಟಾಪಿಕ್ ಏನಂದರೆ ಗೃಹಲಕ್ಷ್ಮಿಯರ ಒಂದು ಯೋಜನೆಯ ಬಗ್ಗೆ. ಹೌದು ಫ್ರೆಂಡ್, ಎಲ್ಲರಿಗೂ ಶುಭ ಸುದ್ದಿ. ಒಟ್ಟಿಗೆ 4000 ಜಮಾ ಮಾಡ್ತಿದ್ದಾರೆ. ಅಂದರೆ ಈಗ ಎಲ್ಲ ಜಿಲ್ಲೆಗಳಿಗೂ ಫಸ್ಟು ಕಂತಾಗಿ 21ನೇ ಕಂತು 2000 ರೂಪಾಯಿ ಬಿಡ್ತಿದ್ದಾರೆ. ನೆಕ್ಸ್ಟು ಇನ್ನೊಂದು ವೀಕಿಗೆ ಇನ್ನೂ 2000 ಹಾಕ್ತೀರಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಕೆಲವೊಬ್ಬರಿಗೆಲ್ಲ ಮೆಸೇಜ್ ಬಂದಿದೆ. ಆಲ್ರೆಡಿ ಒಂದು 21ನೇ ಕಂತು ಜಮಾ ಆಗಿದೆ ಫ್ರೆಂಡ್. ಹೌದು ಫ್ರೆಂಡ್, ಕೆಲವೊಂದು ಜಿಲ್ಲೆಗಳಿಗೆಲ್ಲ ಆಗಿದೆ, ಬರುತ್ತೆ. ಕೆಲವರೆಲ್ಲ ಪಾಪ ಆ ಗೃಹಲಕ್ಷ್ಮಿಯಿಂದನೇ ಮನೆಯ ಜೀವನ ನಡೆಸೋದಾಗಲಿ, ಮಕ್ಕಳಿಗೆ ಫೀಸ್ ಕಟ್ಟೋದಾಗಲಿ, ಈ ಥರ ಕನಸುಗಳು ಸಹ ಅದರಲ್ಲಿ ನೆರವೇರುವಂಥದ್ದಾಗಿದೆ. ಇಷ್ಟು ದಿನ ಒಂದು 3 ತಿಂಗಳಿಂದ ಪೆಂಡಿಂಗ್ ಇರುವಂಥ ಹಣ ಮತ್ತೆ ಬರ್ತಿದೆ ಫ್ರೆಂಡ್. ಎಲ್ಲರಿಗೂ ಸಂತೋಷಕರವಾಗಿರುವಂಥ ಗೃಹಲಕ್ಷ್ಮಿ ಯೋಜನೆ ಖಂಡಿತ ಬಂದೇ ಬರ್ತಿದೆ. ನೋಡ್ಬೋದು ನೀವು, ಬೇಕಾದ್ರೆ ಮೆಸೇಜುಗಳನ್ನ ಟೆಸ್ಟ್ ಮಾಡಿ. ಎಷ್ಟೋ ಜನಕ್ಕೆ ಬಂದಿದೆ. ರಾಯಚೂರು ಮತ್ತು ಶಿವಮೊಗ್ಗ ಕೆಲವೊಂದು ಜಿಲ್ಲೆಗಳಿಗೆ ಬರ್ತಿದೆ. ನಮ್ಮ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಅತಿ ಶೀಘ್ರವಾಗಿ ಇವತ್ತಾಗಲಿ ನಾಳೆ ಆಗಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟೇ ಮಾಹಿತಿಗಾಗಿ.